ನಮಸ್ಕಾರ, ನನ್ನ ಹೆಸರು muniraju K, ಸಹ ಪ್ರಾಧ್ಯಾಪಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊರಟಗೆರೆ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಜನ್ನಕವಿ ಬರೆದಿರುವ ಯಶೋಧರ ಚರಿತೆಯ ಕೃತಿಯ ಅಂಶಗಳನ್ನು ಚರ್ಚೆ ಮಾಡೋಣ. ಜನ್ನ ಕನ್ನಡದ ಒಬ್ಬ ಹೆಸರಾಂತ ಕವಿ. ಆ ಒಂದು ಕವಿ ಬರೆದಿರುವಂತಹ ಹಲವಾರು ಕೃತಿಗಳಲ್ಲಿ ಪ್ರಮುಖವಾದಂತಹ ಒಂದು ಕೃತಿ ಯಾವುದಪ್ಪ ಅಂತಂದರೆ ಯಶೋಧರ ಚರಿತೆ. ಈ ಯಶೋಧರ ಚರಿತೆ ಸುಮಾರು 310 ಪದ್ಯಗಳನ್ನು ಒಳಗೊಂಡಿದ್ದು 4 ಅವತಾರಗಳಲ್ಲಿ, ಅಂದರೆ 4 ಭಾಗಗಳಲ್ಲಿ ವಿಭಾಗಗೊಂಡಂತಹ ಒಂದು ಕೃತಿ. ಸುಮಾರು 300ಕ್ಕಿಂತ ಹೆಚ್ಚು ಕನ್ನಡ ಕಂದ ಪದ್ಯಗಳಿರುವಂಥದ್ದನ್ನ ನಾವು ಈ ಕೃತಿಯಲ್ಲಿ ವಿಶೇಷವಾಗಿ ಕಾಣ್ತೀವಿ. ಈ ರೀತಿ ಒಂದು ವಿಶೇಷವಾದಂಥ ಈ ಕೃತಿಯಲ್ಲಿ ಯಶೋಧರ ಚರಿತೆಯ ಒಂದು ಪ್ರಾರಂಭದ ಅಂಶಗಳನ್ನು ನಾವು ಇಲ್ಲಿ ಚರ್ಚೆ ಮಾಡ್ತೀವಿ. ಅಂದರೆ ಈ ಜನ್ನ ಕವಿ ಬರೆದಿರುವಂತಹ ಯಶೋಧರ ಚರಿತೆ ಮೂಲ ವಾದಿರಾಜನ ಸಂಸ್ಕೃತದಲ್ಲಿ ಬರೆದಿರುವಂತಹ ಯಶೋಧರ ಚರಿತೆ ಅನ್ನುವಂತಹ ಒಂದು ಕೃತಿಯಿಂದ ಆಯ್ಕೆ ಮಾಡಿಕೊಂಡಿದ್ದರು. ಕವಿ ತನ್ನದೇ ಆದಂತಹ ಒಂದು ಸ್ವಂತಿಕೆಯನ್ನು ಬಳಸಿ ಈ ಕಾವ್ಯವನ್ನು ರಚಿಸಿರುವಂಥದ್ದನ್ನ ನಾವು ಸಾಮಾನ್ಯವಾಗಿ ಕಾಣ್ಬೋದು. ಈ ರೀತಿ ಯಶೋಧರ ಚರಿತೆಯಲ್ಲಿ ವಿಶೇಷವಾಗಿ ಮುಖ್ಯವಾಗಿ ಬರುವಂತಹ ರಾಜ ಯಾರಪ್ಪ ಅಂತಂದರೆ ಯಶೋಧರ ರಾಜ. ಯಶೋಧರ ರಾಜನ ತಂದೆ ಯಶೋಗ. ಯಶೋಗ ಮತ್ತು ರಾಣಿ ಚಂದ್ರಮತಿ ಅವರ ಪ್ರೀತಿಯ ಮಗ ಯಶೋಧರ, ಅವನ ಮಡದಿ ಅಮೃತಮತಿ. ಅಮೃತಮತಿ ಯಶೋಧರ ನಡುವೆ ಆತ್ಮೀಯತೆ ಇದ್ದರೂ ಕೂಡ ಯಾವುದೋ ಮಾಯೆಗೆ ಸಿಲುಕಿದಂತಹ ಅಮೃತಮತಿ ಯಶೋಧರನನ್ನು ತಿರಸ್ಕರಿಸುವಂತಹ ಸಂದರ್ಭದಲ್ಲಿ ಇದನ್ನು ಕಂಡಂತಹ ಯಶೋಧರ ಮಹಾರಾಜ ಅವನು ಹೇಗಾದರೂ ಮಾಡಿ ಇದನ್ನು ತಡಿಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನು ಮಾಡಿ ಅನಂತರ ತನ್ನ ತಾಯಿಗೆ ಸಂಕಲ್ಪ ಹಿಂಸೆಯ ವಿಚಾರವನ್ನು ಹೇಳಿ, ಅಂದರೆ ಕನಸಿನ ವಿಚಾರವನ್ನು ಹೇಳಿ, ಆ ಕನಸಿಗೆ ಸಂಬಂಧಪಟ್ಟಂಗೆ ಒಂದು ಹಿಟ್ಟಿನ ಕೋಳಿಯನ್ನು ಮಾಡಬೇಕು, ಒಂದು ಪ್ರಾಣಿ ಬಲಿ ಕೊಡಬೇಕು ಅಂತ ಹೇಳಿದಾಗ ಅವನು ಆ ಬಲಿ ಕೊಡೋಕೆ ಹೋದಾಗ ಆ ಒಂದು ಬಲಿಯಲ್ಲಿ, ಅಂದರೆ ಆ ಒಂದು ತಾಮ್ರಚೂಡ ಅಂತ ಕರಿತೀವಿ, ಅಂದರೆ ಹಿಟ್ಟಿನ ಕೋಳಿ, ಆ ಹಿಟ್ಟಿನ ಕೋಳಿಯಲ್ಲಿ ಒಂದು ಬೆಂತರ, ಅಂದರೆ ಒಂದು ಭೂತ ಸೇರಿಕೊಂಡು ಅನಂತರ ಅದು ಕಡಿದಾಗ ಕೊಕ್ಕೊಕ್ಕೋ ಎಂದು ಶಬ್ದವನ್ನು ಮಾಡಿದಾಗ ಅದಕ್ಕೆ ಸಂಬಂಧಿಸಿದ ಹಾಗೆ ರಾಜ ಆ ಒಂದು ಹಲವಾರು ಜನ್ಮಾಂತರಗಳಲ್ಲಿ ಸೃಷ್ಟಿಯಾಗಬೇಕಾಗುತ್ತೆ. ಈ ರೀತಿ ಜನ್ಮಾಂತರಗಳಲ್ಲಿ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಒಂದು ಜನ್ಮ ಯಾವುದಪ್ಪ ಅಂದರೆ ಈ ಅಭಯಮತಿ ಅಭಯರುಚಿ ಅನ್ನುವಂತಹ ಒಂದು ಜನ್ಮ. ಆ ಜನ್ಮದಲ್ಲಿ ಅವರು ನಡೆದಂತಹ ಒಂದು ಘಟನೆಯನ್ನು ಈ ಒಂದು ಕಥೆಯಲ್ಲಿ ವಿಶೇಷವಾಗಿ ಚರ್ಚೆ ಮಾಡಿರುವಂಥದ್ದನ್ನ ನಾವು ಕಾಣ್ತೀವಿ. ಅಂದರೆ ಮುಖ್ಯವಾಗಿ ನೋಡಿದಂಥ ಸಂದರ್ಭದಲ್ಲಿ ಜನಕವಿ ಈ ಬರೆದಿರುವಂಥ ಯಶೋಧರ ಚರಿತೆ ಈ ಒಂದು ಕೃತಿಯಲ್ಲಿ ಅಭಯರುಚಿ ಮತ್ತು ಅಭಯಮತಿ ಹೇಳಿದಂತಹ ಕಥೆಯನ್ನು ಆ ರಾಜ ಅಹಿಂಸಾ ತತ್ವದ ಪ್ರತಿಪಾದಕನಾಗಿ ಗುರುತಿಸ್ಕೊಳ್ಳುವಂಥ ಅವನ ಮನಸ್ಸು ಬದಲಾವಣೆ ಆಗುವಂಥದ್ದನ್ನ ಕಾಣ್ತೀವಿ. ಈ ರೀತಿ ಬದಲಾವಣೆ ಅಂದರೆ ಚಂಡಮಾರಿಗೆ ಬಲಿ ಕೊಡುವಂತಹ ಸಂದರ್ಭ. ಅಂದರೆ ರಾಜ ಅಂದರೆ ಅಭಯರುಚಿ ಮತ್ತು ಅಭಯಮತಿ ಅವರು ಸುದತ್ತಾಚಾರ್ಯರ ಇಬ್ಬರು ಶಿಷ್ಯರು. ಆ ಶಿಷ್ಯರು ದಿನನಿತ್ಯ ಅವ್ರ ಕೆಲಸ ಏನಪ್ಪ ಅಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಆ ಒಂದು ಭಿಕ್ಷಾಟನೆಯನ್ನು ಮಾಡಿ ಆ ಭಿಕ್ಷಾಟನೆಯಿಂದ ಬಂದಂಥ ಆಹಾರವನ್ನು ಎಲ್ಲರೂ ಸ್ವೀಕಾರ ಮಾಡಬೇಕಾಗುತ್ತೆ. ಆ ಸರದಿ ಪ್ರಕಾರ ಯಶೋಧರ ಅಂದರೆ ಈ ಒಂದು ಜನ್ಮದಲ್ಲಿ ಅಭಯಮತಿ ಮತ್ತು ಅಭಯ ರುಚಿ ಅಂತ ಕರಿತೀವಲ್ಲ, ಆ ಅಭಯಮತಿ ಅನ್ನುವಂತಹ ಅವನು ಮತ್ತು ಅಭಯ ರುಚಿ ಇಬ್ಬರು ಹೋಗಿ ಭಿಕ್ಷಾಟನೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಮಾರಿ ಸಾಮ್ರಾಜ್ಯವಾದಂತಹ ಮಾರಿದತ್ತ ಎಂಬ ರಾಜ ಇರುವಂತಹ ಒಂದು ಪ್ರದೇಶ. ಆ ಮಾರಿದತ್ತನ ರಾಜನದಲ್ಲಿ ಅಲ್ಲಿ ಮಾರಿ ದೇವತೆ ಇರ್ತಿದ್ದಾಳೆ. ಆ ದೇವತೆಗೆ ಬಲಿ ಕೊಡುವಂಥದ್ದು ವಾಡಿಕೆಯಾಗಿರುತ್ತೆ. ಆ ಬಲಿ ಕೊಡುವಂತಹ ವಾಡಿಕೆ ಅಲ್ಲಿ ಯಾವ ರೀತಿ ಬಲಿ ಕೊಡ್ತಿದ್ರಪ್ಪ ಅಂತಂದರೆ ಈ ಪ್ರಾಣಿ ಬಲಿಗಳು, ಯಾವುದಾದ್ರೂ ರೀತಿಯ ಪ್ರಾಣಿ ಬಲಿ ಕೊಡ್ತಾಯಿದ್ರು, ಇಲ್ಲ ಮನುಷ್ಯರನ್ನೇ ಅಂದರೆ ನರಬಲಿಯನ್ನೇ ಕೊಡ್ತಾಯಿದ್ರು. ಈ ರೀತಿ ಅದು ವಂಶ ಪಾರಂಪರ್ಯವಾಗಿ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬಂದಿರೋದ್ರಿಂದ ಅವತ್ತು ರಾಜ ಮಾರಿದತ್ತ ತನ್ನ ಚಂಡಕರ್ಮ ಎಂಬ ತಳಾರನಿಗೆ ಹೇಳಿರ್ತಾನೆ. ಆವಾಗ ಚಂಡಕರ್ಮ ಅವನು ಆ ತಳಾರ ಹೇಗಾದರೂ ಮಾಡಿ ಇಬ್ಬರು ಬಲಿ ತರಬೇಕು ಮನುಷ್ಯರನ್ನಂತ ಹೋದಂಥ ಸಂದರ್ಭದಲ್ಲಿ ಭಿಕ್ಷಾಟನೆಗೆ ಬಂದಿದ್ದಂತಹ ಈ ಅಭಯರುಚಿ ಮತ್ತು ಅಭಯಮತಿ ಅನ್ನುವಂಥ ಇಬ್ಬರು ಮಕ್ಕಳನ್ನು ಎಳೆದು ತಂದಿರ್ತಾರೆ. ಆ ತಂದಂಥ ಸಂದರ್ಭದಲ್ಲಿ ಆ ಒಂದು ಕ್ರೂರ ಪರಿಸರ, ನರಕ ಸದೃಶ್ಯವಾದಂತಹ ಒಂದು ಪರಿಸರ ಅಲ್ಲಿ ನಿರ್ಮಾಣವಾಗಿರುತ್ತೆ. ಆ ಚಂಡ ಕರ್ಮನ ದೇವತೆಯಾದಂಥ ಮಾರಿ ವಿಶೇಷವಾಗಿ ರಕ್ತಾರ್ಪಣೆಯನ್ನು ಮಾಡಿರ್ತಾರೆ. ಅಲ್ಲಿ ತಲೆಗಳನ್ನು ಸಿಕ್ಸಿರ್ತಾರೆ, ಮತ್ತು ನಾಲಿಗೆಗಳನ್ನು ಈಚೆಗೆ ತಂದಿರುವಂತಹ ದರ್ಬೆಯಲ್ಲಿ ಚುಚ್ಚಿ ಇರುವಂಥದ್ದು, ತಲೆಗಳನ್ನ ಸಿಕ್ಸಿರುವಂಥದ್ದು, ಕಣ್ಣುಗಳನ್ನು ಹಾರ ಮಾಡಿ ಹಾಕಿರುವಂಥದ್ದು, ಈ ರೀತಿ ಕ್ರೂರ ಪರಿಸರ ಅಲ್ಲಿ ನಿರ್ಮಾಣ ಆಗಿರುತ್ತೆ. ಸಾಮಾನ್ಯವಾದಂಥ ಜನ ಆ ಒಂದು ಪರಿಸರವನ್ನು ನೋಡಿದಾಗ ಹೆದರ್ಕೊಂಡು ಎದೆ ಬಡಿದುಕೊಂಡು ಹೋಗುವ ಸಾಯ್ತಾ ಇದ್ರೇನೋ, ಆದರೆ ಈ ಇಬ್ಬರು ಮಕ್ಕಳು ಆ ಒಂದು ಕ್ರೂರ ಪರಿಸರವನ್ನು ನೋಡಿ ಯಾವುದೇ ರೀತಿ ಹೆದರಿಕೊಳ್ಳದೆ ಆ ರಾಜನನ್ನು ನೋಡಿ ಆ ಮಾರಿದತ್ತ ರಾಜನನ್ನು ನೋಡಿ ಹತ್ತಿರ ಹೋಗಿ ಧರ್ಮದಿಂದ ಧರೆಯನ್ನು ಪಾಲಿಸು ಎಂದು ಆ ಇಬ್ಬರು ಮಕ್ಕಳು ಹರಸುವಂಥದ್ದನ್ನ ನಾವು ಕಾಣ್ತೀವಿ. ಈ ರೀತಿ ಆ ಇಬ್ಬರು ಮಕ್ಕಳು ಆ ಕ್ರೂರ ಪರಿಸರವನ್ನು ನೋಡಿ ಹೆದರದೆ ಧರ್ಮದಿಂದ ಧರೆಯಂ ಪಾಲಿಸು ಅಂತ ಹೇಳಿದಂತಹ ಆ ಒಂದು ಸನ್ನಿವೇಶ, ಅದನ್ನು ಕಂಡಂತಹ ರಾಜ ಒಂದು ರೀತಿ ಚಕಿತಗೊಳ್ತಾನೆ, ಆಶ್ಚರ್ಯಗೊಳ್ತಾನೆ. ಮತ್ತು ಅಭಯಮತಿ ಮತ್ತು ಅಭಯರುಚಿ ವಿಚಾರಗಳು ಕೇಳಿದಂಥ ರಾಜ ಇವರ ಮುಖಕಾಂತಿಯನ್ನು ಕಂಡು ಚಕಿತಗೊಳ್ತಾನೆ. ಅಂದರೆ ಆ ಮಕ್ಕಳು ಸಾಮಾನ್ಯವಾದಂಥ ಮಕ್ಕಳಾಗಿದ್ದರೆ ಮುಖ ಬೀಳಿಸ್ಕೊಂಡು ಕಣ್ಣೀರು ಹಾಕ್ಕೊಂಡು ಗೋಗರಿಯುವಂಥದ್ದು ಸಾಮಾನ್ಯವಾಗಿತ್ತು. ಆದರೆ ಈ ಮಕ್ಕಳಲ್ಲಿ ಒಂದು ವಿಶೇಷವಾದಂತಹ ಕಾಂತಿ, ಯಾವುದೋ ಒಂದು ಪುಣ್ಯ ವ್ಯಕ್ತಿಗಳ ಒಂದು ಕಾಂತಿ ಆ ಮುಖದಲ್ಲಿ ಕಂಡುಬರ್ತಿತ್ತು. ಆವಾಗ ಅದನ್ನು ಗಮನಿಸಿದಂತಹ ರಾಜ, ನೀವು ಯಾರೋ ಮಹಾ ಪುಣ್ಯವಂತರು, ನೀವು ಯಾರು ಅಂತ ಕೇಳ್ತಾನೆ. ನೀವು ಯಾರು, ಇಂತಹ ಮಹಾನ್ ವ್ಯಕ್ತಿಗಳು, ಯಾಕಂದರೆ ಈ ಪರಿಸರ ನೋಡಿದ್ರೆ ಹೆದರ್ಕೊಳ್ಳುವಂಥ ಸಂದರ್ಭದಲ್ಲಿ ನನ್ನನ್ನೇ ಹರಸುವಂತಹ ನಿಮ್ಮ ಈ ಒಂದು ವಿಶೇಷ ಗುಣ ವಿಶೇಷವಾಗಿದೆ. ನೀವು ಯಾರು, ನೀವು ಯಾವ ಊರು, ನಿಮ್ಮಂತಹ ಪುಣ್ಯವಂತರು, ನಿಮ್ಮ ಮಾತನ್ನು ಕೇಳಬೇಕು ಅನ್ನಿಸ್ತಾ ಇದೆ, ಯಾರು ಅಂತ ಆ ರಾಜ ಆ ಮಕ್ಕಳನ್ನು ವಿನಂತಿಸ್ಕೊಂಡಾಗ, ಆವಾಗ ಈ ನಮ್ಮ ವಿಚಾರವನ್ನು ನೀವು ಕೇಳಬೇಕು ಅಂತಂದರೆ ಅದು ಸಾಮಾನ್ಯ ವ್ಯಕ್ತಿಗೆ ಸಾಧ್ಯ ಇಲ್ಲ. ಅಂದರೆ ನಮ್ಮ ವಿಚಾರಗಳು ಹೇಳಬೇಕು ಅಂದರೆ ಒಬ್ಬ ರಾಜ ಆಗಲಿ ಪ್ರಜೆ ಆಗಿರಲಿ ಅವನು ದಯಾವಂತನಾಗಿರಬೇಕು, ಧರ್ಮವಂತನಾಗಿರಬೇಕು ಅನ್ನುವಂತಹ ವಿಚಾರವನ್ನು ಆ ಅಭಯಮತಿ ಮತ್ತು ಅಭಯರುಚಿ ಹೇಳಿದಾಗ ಆವಾಗ ಅವನು, ಇಲ್ಲ, ನಿಮ್ಮ ವಿಚಾರವನ್ನು ನಾವು ಕೇಳಬೇಕು ಹೇಳಿ ಅಂತ ಆ ಮಕ್ಕಳನ್ನು ರಾಜ ಮಾರಿದತ್ತ ಕೇಳಿದಾಗ ದಯೆಯಿಂದ ನಿನಗೂ ಒಳ್ಳೆಯ ಗುಣ ಇರಬೇಕು ಅಂತ ಹೇಳಿ ಆ ಅಭಯಮತಿ ಮತ್ತು ಅಭಯರುಚಿ ತಮ್ಮ ಜನ್ಮ ವೃತ್ತಾಂತವನ್ನು, ಅಂದರೆ ಪೂರ್ವ ಜನ್ಮದ ವೃತ್ತಾಂತವನ್ನು ಅಭಯರುಚಿ ಮತ್ತು ಅಭಯಮತಿ ಅಲ್ಲಿ ಹೇಳ್ತಾರೆ. ಅಭಯರುಚಿ ಹೇಳಿದಂಥ ಸಂದರ್ಭದಲ್ಲಿ ಅನಂತರ ಆ ಒಂದು ತನ್ನ ಪೂರ್ವಜನ್ಮದ ಕಥೆಯನ್ನು ಹೇಳ್ತಾರೆ. ಅಂದರೆ ಆವಂತಿ ದೇಶ ಅನ್ನುವಂಥ ಒಂದು ರಾಜ, ಅಂದರೆ ಆವಂತಿ ಅನ್ನುವಂಥ ಒಂದು ದೇಶ, ಆ ದೇಶದಲ್ಲಿ ಒಬ್ಬ ರಾಜ ವೀರ ಪರಾಕ್ರಮಿ ಇದ್ದಾನೆ. ತನ್ನ ಪ್ರಜೆಗಳನ್ನು ತುಂಬ ಸೊಗಸಾಗಿ ಅವರನ್ನು ನೋಡ್ಕೊಳ್ತಾ ಇದ್ದಾನೆ. ಅಂಥ ಪರಾಕ್ರಮಿಯ ರಾಜನ ಮಡದಿ ರಾಣಿ ಸುಂದರಿ, ಸುಂದರ ರೂಪವನ್ನು ಉಳ್ಳವಳು, ಉತ್ತಮ ಗುಣವುಳ್ಳವಳು, ಪ್ರಜೆಗಳನ್ನು ಕೂಡ ತನ್ನ ಮಕ್ಕಳಂತೆ ಕಾಪಾಡುವವಳು ಆ ಚಂದ್ರಮತಿ ಅನ್ನುವವಳು ಆ ರಾಣಿಯಾಗಿರ್ತಾಳೆ. ರಾಜ ಯಶೋಗ ಅನ್ನುವಂಥವನು, ರಾಣಿ ಚಂದ್ರಮತಿ, ಇವರಿಬ್ಬರು ಆತ್ಮೀಯವಾದಂತಹ ಬಾಂಧವ್ಯವನ್ನು ಹೊಂದಿದ್ದು ಇವರಿಬ್ಬರ ಪ್ರೀತಿಯ ಕುರುಹಾಗಿ ಒಂದು ಪುತ್ರರತ್ನ ಜನಿಸಿರುತ್ತೆ. ಆ ಪುತ್ರರತ್ನ ಯಾವುದಪ್ಪ ಅಂತಂದರೆ ಯಶೋಧರ.
ಯಶೋಧರ ಅನ್ನುವಂತಹ ಮಹಾರಾಜ ವಿಶೇಷವಾಗಿ ಅವನು ಬಾಲ್ಯದಿಂದಲೂ ಒಂದು ವಿಶೇಷವಾದಂತಹ ಗುಣಗಳನ್ನ ಹೊಂದಿದ್ದ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ರಾಜ ಅಂದರೆ ಪುತ್ರ, ಚಿಕ್ಕ ಬಾಲಕನಾದಂಥ ಯಶೋಧರ ಎಲ್ಲ ರೀತಿಯ ಯುದ್ಧಗಳ ಕಲೆಗಳನ್ನು, ಜ್ಞಾನ ಕಲೆಗಳನ್ನು, 64 ಥರದ ವಿದ್ಯೆಗಳನ್ನು ಆತ ಕಲಿತಿದ್ದ. ಅಂದರೆ ವೀರತ್ವ ಇರ್ಬೋದು, ಶೂರತ್ವ ಇರ್ಬೋದು, ದಾನತ್ವ ಇರ್ಬೋದು, ಮತ್ತು ಯುದ್ಧ ಸವಾರಿ, ಕತ್ತಿ ಸವಾರಿ, ಮತ್ತು ಆಗಮಗಳು, ಜ್ಞಾನಗಳು, ಶಿಕ್ಷಣ, ಎಲ್ಲ ರೀತಿಯ ಜ್ಞಾನ ಪರಾಕ್ರಮತವನ್ನು ಹೊಂದಿದಂಥವನು ಯಾರಪ್ಪ ಅಂದರೆ ಯಶೋಧರ ರಾಜ. ಈ ರೀತಿ ಯಶೋಧರ ರಾಜನಿಗೆ ತುಂಬ ಪ್ರೀತಿಯ ಮಡದಿ ಅಮೃತಮತಿ ಅಂತ. ಹೀಗೆ ಯಶೋಗರಾಜ, ಅವನ ಮಡದಿ ಚಂದ್ರಮತಿ, ಚಂದ್ರಮತಿಗೆ ಹುಟ್ಟಿದಂಥ ಮಗ ಅವನು ಬೆಳೆದು ದೊಡ್ಡ ಪರಾಕ್ರಮಿಯಾಗಿ ಅನಂತರ ರಾಜನಾಗಿ ಅವನು ಯಶೋಧರ ಬೆಳೆದು ದೊಡ್ಡವನಾದ ಮೇಲೆ ಮದುವೆಯಾದಂತಹ ಮಡದಿ ಯಾರಪ್ಪ ಅಂತಂದರೆ ಅಮೃತಮತಿ. ಹೀಗೆ ಅಮೃತಮತಿ ಮತ್ತು ರಾಜ ಯಶೋಧರ ತುಂಬ ಜೀವನದಲ್ಲಿ ಎಲ್ಲ ರೀತಿಯ ಸುಖಭೋಗಗಳನ್ನು, ಸಂತೋಷದ ಕ್ಷಣಗಳನ್ನು ಅನುಭವಿಸಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆತ್ಮೀಯವಾದಂತಹ ಒಂದು ಬಾಂಧವ್ಯವನ್ನು, ಪ್ರೀತಿಯನ್ನು ಹೊಂದಿದಂತಹ ವ್ಯಕ್ತಿಗಳಾಗಿ ಇವರಿಬ್ಬರು ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇದ್ದರು. ಸುಖಿಗಳಾಗಿ ಎಲ್ಲ ರೀತಿಯ ರಾಗಭೋಗಗಳನ್ನು, ಸುಖಭೋಗಗಳನ್ನು, ಜೀವನದ ಅಮೃತ ಸವಿಗಳನ್ನು, ಅಮೃತ ಕ್ಷಣಗಳನ್ನು ಕಳೀತಾ ಇದ್ದರು. ಈ ರೀತಿ ಯಶೋಧರ ಮತ್ತು ಅಮೃತಮತಿ ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇದ್ದರು. ಮತ್ತು ಯಶೋಧರ ರಾಜ ಕೂಡ ವೀರ ಪರಾಕ್ರಮಿಯಾಗಿದ್ದು ತನ್ನ ದೇಶದ ಪ್ರಜೆಗಳನ್ನು ತುಂಬ ಸೊಗಸಾಗಿ, ತುಂಬ ಚೆನ್ನಾಗಿ ನೋಡಿಕೊಳ್ತಿದ್ದ. ಆಡಳಿತದಲ್ಲಿ ಮತ್ತು ಕುಟುಂಬದಲ್ಲಿ ಕೂಡ ಅವನು ಪ್ರಾಮಾಣಿಕವಾದಂಥ ವ್ಯಕ್ತಿಯಾಗಿ ಯಶೋಧರ ಮಹಾರಾಜ ಇರುವಂಥದ್ದನ್ನ ನಾವು ಕಾಣ್ತೀವಿ. ಸೊ ಆ ರೀತಿ ನೋಡಿದಾಗ ಈ ಒಂದು ಕಾವ್ಯ ಭಾಗದಲ್ಲಿ ಜನ್ನ ಕವಿ ಬರೆದಿರುವಂತಹ ಈ ಒಂದು ಕಾವ್ಯ ಭಾಗದಲ್ಲಿ ಕಾವ್ಯ ಭಾಗ ಯಾವುದಪ್ಪ ಅಂತಂದರೆ ಕೂನ ಗೊರಡಿನಂದದ ಕೊಂಕಂ ಅಂತ. ಕೂನ ಗೊರಡಿನಂದದ ಕೊಂಕಂ ಈ ಒಂದು ಪದ್ಯ ಭಾಗವನ್ನು ನಾವು ಜನ್ನಕವಿ ಬರೆದಿರುವಂತಹ ಯಶೋಧರ ಚರಿತೆಯ ಎರಡನೆಯ ಅವತಾರ ಅಂದರೆ ಎರಡನೆಯ ಭಾಗದಿಂದ ಆಯ್ಕೆ ಮಾಡಿಕೊಂಡಿದ್ದೀವಿ. ಇಲ್ಲಿ ಅಮೃತಮತಿಯ ಅಧಾರ್ಮಿಕವಾದಂತಹ ವಿಕೃತ ಪ್ರಣಯದ ಕಥೆಯೊಂದು ಪೂರಕವಾಗಿ ಸೇರಿಕೊಂಡಿರುವಂಥದ್ದನ್ನ ಕಾಣ್ಬೋದು. ಇದರಲ್ಲಿ ಬರುವಂತಹ ಸಮಸ್ಯೆ ಸಾಮಾಜಿಕವಾದದ್ದು ಮತ್ತು ನಿತ್ಯ ನೂತನವಾದದ್ದು. ಅಂದರೆ ಇಲ್ಲಿ ಅಮೃತಮತಿ ಅನ್ನುವಂಥವಳು ತನ್ನ ತುಂಬ ಸುಂದರವಾದಂತಹ ಸೊಗಸುಗಾರ್ತಿಯಾಗಿದ್ದು, ರೂಪವತಿಯಾಗಿದ್ಲು ಮತ್ತು ಮಾನಸಿಕವಾಗಿ ಚಂಚಲೆ ಇರುವಂತಹ ಗುಣವುಳ್ಳವಳು. ಅಂದರೆ ಪರಾಕ್ರಮಿಯಾದಂಥ ರಾಜ, ಸುಂದರನಾದಂಥ ರಾಜ, ವೀರತ್ವದ ರಾಜ, ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಂಥ ರಾಜ, ಎಲ್ಲದರಲ್ಲೂ ಕೂಡ ಶ್ರೇಷ್ಠನಾದಂಥ ರಾಜ, ಅವನನ್ನು ಮದುವೆ ಆಗಿದ್ದರೂ ಕೂಡ ಅವಳ ಮನದಲ್ಲಿ ಯಾವುದೋ ಒಂದು ಬಯಕೆ, ಅಂದರೆ ಒಂದು ಸ್ತ್ರೀವಾದದ ತನದ ಬಯಕೆ, ಅಂದರೆ ಹೇಳಿಕೊಳ್ಳಲಾಗದ ಅಥವಾ ಪ್ರಭುತ್ವವನ್ನು ಮೀರಿ ತನ್ನ ಮನಸ್ಸಿನ ಆಸೆಗಳನ್ನು ಅದೇ ಇರುವಂತಹ ಒಂದು ಹೆಣ್ಣಾಗಿ ಅಮೃತಮತಿ ಕಂಡು ಬಂದಿರುವಂಥದ್ದನ್ನ ನಾವು ಕಾಣ್ತೀವಿ. ಅಂದರೆ ವಿಕೃತವಾದಂತಹ, ಅಂದರೆ ಅನೈತಿಕ ಅಂತ, ಅಂದರೆ ಹೇಳಿಕೊಳ್ಳಲಾಗದ, ಅಂದರೆ ಎರಡು ಮನಸ್ಸುಗಳು ಬೇರೆ ರೀತಿ ಬಯಸುವಂಥ ರೀತಿ ಒಂದು ಪಾತ್ರ ಅಮೃತಮತಿ ಇಲ್ಲಿ ಕಂಡು ಬಂದಿರುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಸೊ ಅದೇ ರೀತಿ ನೋಡಿದಾಗ ಯಶೋಧರ ಚರಿತೆಯಲ್ಲಿ ಈ ರೀತಿ ಸಮಸ್ಯೆಗಳು ಕಂಡುಬರ್ತವೆ. ಅವುಗಳಲ್ಲಿ ಅಮೃತಮತಿಯ ಒಂದು ವರ್ತನೆಯ ಸಮಸ್ಯೆ. ಯಾಕಂದರೆ ಯಶೋಧರ ರಾಜ ಸುಂದರ ರೂಪವುಳ್ಳವನು. ಅವನು ಹೆಂಗಿದ್ದಪ್ಪ ಅಂತಂದರೆ ಕಬ್ಬಿನ ಬಿಲ್ಲಿಗೂ ನೆನೆಯ ನಾರಿಗೂ ಜಗಮೋಹನ ಬಾಣವು ಹುಟ್ಟುವಂತೆ ಹುಟ್ಟಿದವನು. ಅಂದರೆ ಮದನ ಮೋಹನ, ಅಂದರೆ ಅಮೃತ ಅಂದರೆ ನಮ್ಮ ಮದನ ರಾಜ, ಕಾಮನ ರಾಜ ಏನಿದ್ದಾನೆ ಮನ್ಮಥ, ಆ ಮನ್ಮಥ ರೂಪವನ್ನು ಹೊಂದಿದಂಥವನು. ಅಂತಹ ಸುಂದರ ರಾಜ ಬಾಲ್ಯದಿಂದಲೇ ಸೌಂದರ್ಯ ರೂಪವನ್ನು ಹೊಂದಿದಂಥವನು, ತಾರುಣ್ಯದಲ್ಲಿ ಎಳೆಯ ಬೆಳದಿಂಗಳಿನಂತೆ ಹೊಳೆಯುತ್ತಿದ್ದಂಥವನು, ಪುಷ್ಪಬಾಣ ಮಲಯ ಮಾರುತ ಅಂತ ಕರಿತೀವಿ. ಅಂತಹ ಪುಷ್ಪಬಾಣದ ಮಲಯ ಮಾರುತದಂತೆ ಇದ್ದಂತಹ ಈ ವ್ಯಕ್ತಿ ಇಂತೆಲ್ಲ ಇವೆಲ್ಲ ಆಕರ್ಷಕ ಗುಣಗಳನ್ನು ಪಡೆದಿರುವಂತಹ ರಾಜ ಇವನಾಗಿದ್ದ. ಇಂತಹ ರಾಜನನ್ನು ಮದುವೆಯಾಗಿರುವಂತಹ ಈ ಅಮೃತಮತಿ ವಿಶೇಷವಾಗಿ ಇರುವಂಥದ್ದನ್ನ ನಾವು ಕಾಣ್ತೀವಿ. ಅಮೃತಮತಿ ಬೆಳದಿಂಗಳು ಪುಷ್ಪಬಾಣ ಮಲಯ ಮಾರುತ ಅಂತ, ಅಂದರೆ ಆ ರೀತಿ ರಾಜನನ್ನು ವಿವಾಹ ಆಗಿದ್ದರೂ ಕೂಡ ಅವಳ ಮನಸ್ಸಿನಲ್ಲಿ ಬೇರೊಬ್ಬ ವ್ಯಕ್ತಿಯ ಆಸೆಗಳು ಇರುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಸೊ ಈ ರೀತಿ ರಾಜ ಯಶೋಧರನನ್ನು ಮದುವೆ ಆದಮೇಲೆ ಸುಂದರವಾದಂಥ ಜೀವನವನ್ನು ಆಕೆ ನಡೆಸ್ತಾ ಇದ್ಲು. ಯಶೋಧರ ರಾಜನ <clears throat> ಮನಪ್ರಿಯೆಯಾಗಿ ಅಮೃತಮತಿ ಇದ್ಲು. ಕನ್ಯಾವರಯತೆ ರೂಪ ಎಂಬ ಮಾತಿನಂತೆ ರಾಜ ಅವಳ ರೂಪನ ಮೆಚ್ಚಿ ಅವನನ್ನು ವಿವಾಹ ಆಗಿದ್ದ.
ಅವನಿಗೆ ಬೇಕಾದಂಥ ಅಧಿಕಾರ ಇತ್ತು, ಐಶ್ವರ್ಯ ಇತ್ತು, ಬೇಕಾದಷ್ಟು ಏನು ಬೇಕಾದರೂ ಇತ್ತು. ಅವನ ತಂದೆ ಕೂಡ ವೀರ ಆಗಿರೋದ್ರಿಂದ ಎಲ್ಲ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ, ಇವನು ಕೂಡ ಅದನ್ನು ವಿಸ್ತರಿಸಿದ್ದ. ನೋಡೋಕ್ಕೂ ಕೂಡ ತುಂಬ ಸುಂದರನಾಗಿದ್ದ, ಪರಾಕ್ರಮಿಯಾಗಿದ್ದ. ಇಂತಹ ರಾಜ ಏಡಿಯೂ ಅಲ್ಲ, ದುರ್ಬಲನೂ ಅಲ್ಲ. ಅವನ ಖಡ್ಗ ರಣದೌತಕವಾಗಿತ್ತು. ಯುದ್ಧಕ್ಕೆ ಹೋದರೆ ಶತ್ರುಗಳನ್ನು ಸಂಹಾರ ಮಾಡುವಷ್ಟು ಅವನು ಪರಾಕ್ರಮಿಯಾಗಿದ್ದ. ಇಂತಹ ಪರಾಕ್ರಮಿಯಾದಂತಹ ರಾಜ ಅವನ ಪ್ರೀತಿಯ ಮಡದಿ ಹೇಗಿರಬೇಕು ಅಂತ ಒಂದು ಕನಸನ್ನು ಕಟ್ಕೊಂಡಿದ್ದ. ಮನಸ್ಸಿಗೆ ಹಿತವಾಗುವ ರೂಪವನ್ನು ಹೊಂದಿರುವಂತಹ ಹೆಣ್ಣನ್ನು ತನ್ನ ಮಡದಿಯಾಗಿ ಮಾಡಿಕೊಳ್ಬೇಕು ಅನ್ನುವಂತಹ ಆಸೆಯನ್ನು ಹೊಂದಿದಂತಹ ಈ ರಾಜ ಆ ಅಮೃತಮತಿಯ ರೂಪವನ್ನು ನೋಡಿ ಅವಳನ್ನು ಬಯಸಿ ಮನದ ಪ್ರಿಯೆಯಾಗಿ ಅವನು ತನ್ನ ಮಡದಿಯಾಗಿ ಮಾಡಿಕೊಂಡಿದ್ದ. ಆದರೆ ರಾಜ ಯಶೋಧರನ ಮನಪ್ರಿಯೆಯಾಗಿ ಅಮೃತಮತಿ ಇದ್ದಲೇ ಹೊರತು ಅಮೃತಮತಿಯ ಮನಪ್ರಿಯನಾಗಿ ಅಥವಾ ಪ್ರೀತಿಯ ಪತಿಯಾಗಿ ಯಶೋಧರ ಇದ್ನ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಮುಂದೆ ಎದುರಾಗುತ್ತೆ. ಈ ರೀತಿ ಯಶೋಧರ ಮಹಾರಾಜ ಮತ್ತು ಅಮೃತಮತಿಯ ನಡುವೆ ಒಂದು ರೀತಿಯ ಅಂತರ ಇರುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಹಾಗೆ ನೋಡಿದಂಥ ಸಂದರ್ಭದಲ್ಲಿ ಅಮೃತಮತಿ ಮತ್ತು ಯಶೋಧರ ರಾಜ ಜೊತೆ ಜೊತೆಯಾಗಿ, ಅಂದರೆ ಒಂದು ದಿನ ಅಮೃತಮತಿಯ ಮನಸ್ಸು ವಿಹಲಗೊಳ್ಳಲು ಅಥವಾ ಬೇರೊಬ್ಬ ವ್ಯಕ್ತಿಯನ್ನು ಬಯಸೋಕ್ಕೆ ಒಂದು ಘಟನೆ ನಡೆಯುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಅಮೃತಮತಿ ಮತ್ತು ಯಶೋಧರ ರಾಜ ಜೊತೆಯಾಗಿ ರಾತ್ರಿ ಅಂತಃಪುರದಲ್ಲಿ ಮಲಗಿರುವಂಥ ಸಂದರ್ಭ. ಆ ಮಧ್ಯರಾತ್ರಿಯಲ್ಲಿ ಪತಿ ಪತ್ನಿ ಇಬ್ಬರು ಮಲಗಿದ್ದಾರೆ. ಜೀವನದ ಸುಖಭೋಗಗಳನ್ನು ಅನುಭವಿಸ್ತಾ ಇದ್ದಾರೆ. ಅನುಭವಿಸಿ ಎಲ್ಲ ರೀತಿಯ ಸುಖವನ್ನು ಬಯಸಿ ದಂಪತಿಗಳಿಬ್ಬರು ಪರಸ್ಪರ ಅಪ್ಪುಗೆಯಿಂದ ಮಲಗಿರುವಂತಹ ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿ ಅರಮನೆಯ ಪಕ್ಕದಲ್ಲೇ ಇದ್ದಂತಹ ಒಂದು ಪಟ್ಟದಾನೆ, ಆ ಪಟ್ಟದಾನೆಯನ್ನು ಕಾಯುವಂತಹ ಒಬ್ಬ ವ್ಯಕ್ತಿ ಮಾವುತ, ಬದಗ ಅನ್ನುವಂತಹ ಮಾವುತ, ಅವರು ತನ್ನ ಒಂದು ಸಂತೋಷಕ್ಕಾಗಿ ವಿನೋದಕ್ಕಾಗಿ ಸಂಗೀತವನ್ನು ಆಡ್ತಾ ಇರ್ತಾನೆ, ಕೊಳಲನ್ನು ನುಡಿಸ್ತಾ ಇರ್ತಾನೆ. ಆ ಕೊಳಲಿನ ಧ್ವನಿ, ವಿಶೇಷವಾಗಿ ಸಂಗೀತದ ಅಲೆ ಮಲಗಿರುವಂತಹ ರಾಣಿ ಅಮೃತಮತಿಯ ಮನಸ್ಸನ್ನು ರಾಣಿ ಅಮೃತಮತಿಯ ಮನಸ್ಸನ್ನು ಅದು ಅಲ್ಲೋಲ ಕಲ್ಲೋಲಗೊಳಿಸುತ್ತೆ. ತಟ್ಟನೆ ಅಂದರೆ ಆ ಸಂಗೀತದ ಧ್ವನಿಯನ್ನು ಕೇಳಿದಾಗ, ಕೊಳಲಿನ ಧ್ವನಿಯನ್ನು ಕೇಳಿದಾಗ ಅಮೃತಮತಿ ತನ್ನ ಮನಸ್ಸನ್ನು ತಟ್ಟನೆ ಪಸಾಯದನ ಕೊಟ್ಲಂತೆ. ಅಂದರೆ ಮನಸ್ಸನ್ನು ದಾನವಾಗಿ ಆ ವ್ಯಕ್ತಿ ಯಾರು ನುಡಿಸ್ತಾ ಇದ್ನೋ ಅವನಿಗೆ ಧ್ವನಿ ಕೇಳಿದ ತಕ್ಷಣವೇ ತನ್ನ ಮನಸ್ಸನ್ನು ದಾನ ಮಾಡಿದ್ಲಂತೆ. ಅಂದರೆ ತನ್ನ ಮನಸ್ಸನ್ನು ಬೇರೆಯೊಬ್ಬರಿಗೆ ಕೊಡಬೇಕಾದ್ರೆ ಅಷ್ಟು ಅವಳ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತ ಅಥವಾ ಅಷ್ಟು ಬೇಗ ಮನಸ್ಸನ್ನು ಕೊಡುವಷ್ಟು ಆ ಸಂಗೀತಕ್ಕೆ ಆ ಮಾಧುರ್ಯತೆ ಇತ್ತ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ ಬರುತ್ತೆ. ಮನಸ್ಸು ಹೇಗಿತ್ತು ಅವಳದಂದರೆ ಮಾವು ಮೆಚ್ಚದ ಮನಸ್ಸಾಗಿತ್ತು. ಅಂದರೆ ಈ ಬೇವಿನ ರಸವನ್ನು ಕುಡಿಯುವಂತಹ ಕಾಗೆಗೆ ಮಾವಿನ ರಸವನ್ನು ಕೊಟ್ಟಾಗ ಅದು ತಿರಸ್ಕರಿಸಿದ ಹಾಗೆ ತುಂಬ ಸೊಗಸಾಗಿರುವಂತಹ ರಾಜನ ಆ ಸನಿಹವನ್ನು ಬಿಟ್ಟು ಬೇರೊಬ್ಬ ವ್ಯಕ್ತಿ ಅಂದರೆ ಬದಗ ಅಷ್ಟವಾಂಕನ ಸಮೀಪವನ್ನು ಬಯಸುವಷ್ಟು ಅವಳ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು, ಮನಸ್ಸು ಕದಡಿ ಹೋಗಿತ್ತು, ಚಂಚಲವಾಗಿತ್ತು. ಈ ರೀತಿ ಅಮೃತಮತಿ ತನ್ನ ಸಂಗೀತಕ್ಕೆ ಮನಸ್ಸನ್ನು ಅವಳು ಕೊಡ್ತಾಳೆ. ಇಡೀ ಮಧ್ಯರಾತ್ರಿಯಲ್ಲಿ ಸಂಗೀತ ಕೇಳಿ ಆ ಇಡೀ ರಾತ್ರಿ ಅವಳ ಮನಸ್ಸು ತಲ್ಲಣಗೊಳ್ಳುತ್ತೆ. ಯಾವಾಗ ಆ ವ್ಯಕ್ತಿಯನ್ನು ನಾನು ನೋಡ್ತೀನೋ, ಯಾವಾಗ ಆ ವ್ಯಕ್ತಿ ಜೊತೆ ನಾನು ಮಾತಾಡ್ತೀನೋ, ಯಾವಾಗ ಅವನನ್ನು ಕೂಡ್ತೀನೋ ಅಂತ ಇಡೀ ರಾತ್ರಿ ಅವಳು ತಲ್ಲಣಗೊಳ್ತಾಳೆ. ಇಡೀ ರಾತ್ರಿ ಪರಿತಪಿಸ್ತಾಳೆ. ಇಡೀ ರಾತ್ರಿ ಯಾವಾಗ ಬೆಳಗಾಗುತ್ತೋ, ಯಾವಾಗ ಬೆಳಗಾಗುತ್ತೋ ಅಂತ ಅವಳು ಕಾತರದಿಂದ ಕಾದು ಬೆಳಿಗ್ಗೆ ತನ್ನ ಆಪ್ತಸಖಿ ಆ ದೂತಿ ಬಂದ ತಕ್ಷಣವೇ ಅವಳನ್ನು ಕರೆದು ಅವಳಿಗೆ ವಿಶೇಷವಾದಂತಹ ಉಡುಗೊರೆಯನ್ನು ಕೊಟ್ಟು ತನ್ನ ಮನದ ಇಚ್ಛೆಯನ್ನು ಅವಳು ಆ ದೂತಿಗೆ ಹೇಳ್ತಾಳೆ. ರಾಜ್ಕುಮಾರಿ ತನ್ನ ಆಪ್ತಸಖಿಗೆ ಹೇಳ್ತಾಳೆ. ಆ ಹೇಳ್ದಂತಹ ಸಂದರ್ಭದಲ್ಲಿ ಆಗ ಹೋಗಿ ಹೇಳಿದಾಗ ಆಪ್ತಸಖಿ ಆಯಿತು, ನಾನು ಹೋಗಿ ನೋಡಿ ಬರ್ತೀನಿ ಅಂತ ಹೇಳಿ ಆ ಆಪ್ತಸಖಿ ಆ ಬದಗನನ್ನು ಕಾಣುವಂಥದ್ದನ್ನ ನಾವು ನೋಡ್ಬೋದು. ಇಷ್ಟು ವಿಚಾರಗಳನ್ನು ಈ ತರಗತಿಯಲ್ಲಿ ನಾವು ಮುಗಿಸೋಣ. ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅಂಥೇಳಿ ನನ್ನ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.